ಅರಕಲಗೂಡು ಮಲ್ಲಿಪಟ್ಟಣ ಗ್ರಾಮದಲ್ಲಿ ಅಡಿಕೆ ಬೆಳೆಗಾರರು ಮತ್ತು ಎಸ್ಟೇಟ್ ಮಾಲೀಕರ ಸಭೆ ಕರೆದು ಅವರಿಗೆ ಮಾನವ ಮತ್ತು ಪ್ರಾಣಿ ಸಂಘರ್ಷದ ಬಗ್ಗೆ ತಿಳಿ ಹೇಳಿ ಅರಣ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಜೊತೆ ಸಹಕರಿಸಬೇಕು. ಕಾಲಕಾಲಕ್ಕೆ ನೀಡುವ ಮುನ್ನೆಚ್ಚರಿಕೆ ಬಗ್ಗೆ ಗ್ರೂಪ್ಗಳಲ್ಲಿ ಹಾಕಿ ಪಾಲಿಸಬೇಕು. ತೋಟಗಳಲ್ಲಿ ಮತ್ತು ಎಸ್ಟೇಟ್ಗಳಲ್ಲಿ ಹೊರರಾಜ್ಯದ ಜನರು ಕೆಲಸಕ್ಕೆ ಇದ್ದು ಅವರ ಬಗ್ಗೆ ಪೊಲೀಸ್ನವರಿಗೆ ಮಾಹಿತಿ ನೀಡಬೇಕು ಮತ್ತು ಪರಿಚಯ ಇಲ್ಲದವರನ್ನ ಕೆಲಸಕ್ಕೆ ತೆಗೆದುಕೊಳ್ಳುವಾಗ ಅವರ ಬಗೆಗಿನ ಎಲ್ಲ ಮಾಹಿತಿಯನ್ನ ಠಾಣೆಗೆ ಒದಗಿಸಬೇಕು. ಇಂದಿನ ಯುವ ಜನತೆ ಸೈಬರ್ ಅಪರಾಧಗಳ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಒಂಟಿ ಮನೆಗಳು ಮತ್ತು ಹೆಚ್ಚು ವ್ಯವಹಾರ ನಡೆಯುವ ಜಾಗಗಳಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿಕೊಳ್ಳಬೇಕು ಎಂದು ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ಅರಿವು ಮೂಡಿಸಿದರು. ಯುವ ಜನತೆಗೆ ಹಿರಿಯ ವ್ಯಕ್ತಿಗಳಾದ ತಾವುಗಳು ಉತ್ತಮ ಭವಿಷ್ಯವನ್ನ ರೂಪಿಸಿಕೊಳ್ಳಲು ತಿಳುವಳಿಕೆ ಮಾರ್ಗವನ್ನ ಹೇಳಿಕೊಡಬೇಕು ಎಂದು ಸಭೆಯಲ್ಲಿ ತಿಳಿಸಿದರು. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಏನೇ ಪ್ರಾಬ್ಲಮ್ ಆದರೂ ಒಂದು ಕಾಲು ಕನೆಕ್ಟ್ ಆಗೋಕ್ಕೆ ತರ್ಟಿ ಸೆಕೆಂಡ್ಸ್ ತಗೊಳುತ್ತೆ, ಅರ್ಥ ಆಯ್ತಾ? ಅವರು ನೀವೆಲ್ಲ ಯಾವ ಜಾಗದಲ್ಲಿ ಇದ್ರೂ ಕೂಡ ಪೊಲೀಸರು ನಿಮ್ಮ ಮನೆ ಮುಂದಕ್ಕೆ ತರ್ಟಿ ಮಿನಿಟ್ಸಲ್ಲಿ ಬರ್ತಾರೆ. ಸೊ ಒನ್ not two ಅನ್ನೋದು ಒಂದು emergency service, twenty four into seven bar ಕೂಡ ಪೊಲೀಸ್ ಇಲಾಖೆಯಲ್ಲಿ ವರ್ಕ್ ಆಗ್ತಾ ಇದೆ. ಈಗ ಲಾಸ್ಟ್ ಮಂತ್ವರೆಗೂ ಓನ್ಲಿ ಒನ್ ವೆಹಿಕಲ್ ಇತ್ತು ಅರ್ಕಲ್ಗೂಡಿಗೆ. ಈಗ ಪ್ರಸ್ತುತ ಹೊಸ ಎಸ್ ಪಿ ಅವರು ಬಂದಮೇಲೆ ಅರಕಲಗೂಡು ಸ್ಟೇಷನ್ಗೆ ಒನ್ ವೆಹಿಕಲ್ ಕೊಟ್ಟಿದ್ದಾರೆ, ಕೊಣನೂರು ಸ್ಟೇಷನ್ಗೆ ಒನ್ ವೆಹಿಕಲ್ ಕೊಟ್ಟಿದ್ದಾರೆ. ಆಮೇಲೆ ನಿಮ್ಮ ಪ್ರತಿ ಊರುಗಳಲ್ಲೂ ಕೂಡ ನಮ್ಮವರು ಬೀಟ್ ಕಾನ್ಸ್ಟೇಬಲ್ಸ್ ಇದ್ದಾರೆ. ದಯವಿಟ್ಟು ಅವರು ಎವರಿ ಟೈಮ್ ನಿಮಗೆ ವಿಸಿಟ್ ಮಾಡ್ತಾ ಇದ್ದಾರಾ ಇಲ್ಲ ಅನ್ನೋದು ನಮ್ಮ ಗಮನಕ್ಕೆ ತರಬೇಕು. ನಿಮ್ಮ ಊರಲ್ಲಿ ಏನೇ ಸಮಸ್ಯೆ ಆದರೂ ಕೂಡ ನಮ್ಮ ಗಮನಕ್ಕೆ ತರಬೇಕು. ಈಗ ನಿನ್ನೆ ಚಿಕ್ಕಪೆಮತಿಯಲ್ಲಿ ನಮ್ಗೊಂದು ಫೇಕ್ ಕಂಪ್ಲೇಂಟ್ ಕೊಟ್ಬಿಟ್ಟು ಯು ಡಿ ಆರ್ ಮಾಡಿಸ್ಕೊಂಡಿದ್ದಾರೆ ರೈತ ಆತ್ಮಹತ್ಯೆಗೆ. ನಾವು ಆ್ಯಕ್ಚುಲಿ ಅವ್ರ ಮೇಲೆ ಒಂದು ಮತ್ತೆ ಎಫ್ I R ಮಾಡಬಹುದು. ಹ್ಯಾಂಗಿಂಗ್ ಆಗಿದೆ ಅಂತ ಹೇಳಿ ಕೊಡ್ತಾರೆ, ಅಲ್ಲಿ ನೋಡಿ ನಾವು ಪಿ ಎಂ ಮಾಡಿದಾಗ ನ್ಯಾಚುರಲ್ ಡೆತ್ ಆಗಿದೆ. ಆ ಥರ ಪೊಲೀಸ್ನ ಮಿಸ್ಲೀಡ್ ಮಾಡಬೇಡಿ. ಇರ್ತಾರೆ ಯಾರಾದರೂ ಹೇಳೋರು ಇರ್ತಾರೆ, ಎಲ್ಲೋ ಆಕ್ಸಿಡೆಂಟ್ ಆಗ್ತೀರಾ, ಇಲ್ಲ ನೀವೆಲ್ಲರೂ ಕಾಫಿ ಬೆಳೆಗಾರರು ಇದೆಲ್ಲ ಆಗಿರೋದ್ರಿಂದ ಮರ ಹತ್ತೋದು ಮಾಡೋದು ಸಹಜ ಇರುತ್ತೆ, ಮರದಿಂದ ಬಿದ್ದಾಗ ಆಕ್ಸಿಡೆಂಟ್ ಆಗಿದೆ ಅಂತ ಕೊಡೋದು. ಸೊ ಅವೆಲ್ಲ ಮಾಡಕ್ಕೆ ಹೋಗ್ಬೇಡಿ, ಕಾನೂನಲ್ಲಿ ಯಾವತ್ತಿದ್ರೂ ಸಿಕ್ಕಾಕೊಂತೀವಿ. ಸೊ ದಯವಿಟ್ಟು ಕ್ಯಾಮ್ರಾಸ್ ಬಗ್ಗೆ ಫೋಕಸ್ ಮಾಡಿ. ನಿಮ್ಗೆ ಯಾರು ಎಂಪ್ಲಾಯೀಸ್ ಬರ್ತಾ ಇದ್ದಾರೆ ಅವ್ರನ್ನ ಎ ಟು ಝೆಡ್ ನೀವು ಅವ್ರದ್ದು ಡೀಟೇಲ್ಸ್ ತಗೋಬೇಕು, ಅವ್ರ ಪ್ರೀವಿಯಸ್ ಹಿಸ್ಟ್ರೀಸ್ನ ನೀವು ಎನ್ಶೋರ್ ಮಾಡ್ಕೋಬೇಕು. ಅದು ನಿಮ್ಮ ಕೈಲಿ ಎನ್ಶೋರ್ ಮಾಡೋಕ್ಕೆ ಆಗಿಲ್ಲ ಅಂತ ಪಕ್ಷದಲ್ಲಿ ಏನು ಮಾಡಿ ನಮ್ಮ ಗಮನಕ್ಕೆ ತಂದರೆ ನಾವೇ ಎನ್ಶೋರ್ ಮಾಡಿ ಕೊಡ್ತೇವೆ. ಮತ್ತೆ ಅವ್ರನ್ನ ನೀವು ಕೇಳಬೇಕು, ಅವ್ರು ನಿಮ್ಮ ನಿಮ್ಮ ಅಂಡರಲ್ಲಿದ್ದಾಗ ಅವ್ನು ಹೆಂಗೆಂಗೋ ಆಡೋಕ್ಕೆ ಬಿಡಬಾರ್ದು. ಎಲ್ಲೋ ನೀವು ಮನೆ ಕೊಟ್ಟಿರ್ತೀರ, ರೂಮ್ ಕೊಟ್ಟಿರ್ತೀರ, ನನ್ನ ಹತ್ರ ಕೆಲ್ಸಕ್ಕೆ ಬಾ, ಇಲ್ಲಾಂದ್ರೆ ಪರವಾಗಿಲ್ಲ, ಈ ಥರ ಇದೆ. ಅದನ್ನೂ ಮೀರಿ ಕೂಡ ತುಂಬ ಈಗ ಬಿಹಾರು ಆ ಕಡೆಗೆಲ್ಲ ನೋಡಿದಾಗ ನಿಮಗೆ ಈ ಚಡ್ಡಿ ಗ್ಯಾಂಗ್ ಆ ಥರದ್ದೆಲ್ಲ ಜಾಸ್ತಿ ಜನ ಇದ್ದಾರೆ. ನೀವೆಲ್ಲ ಒಂಟಿ ಒಂಟಿ ಮನೆ ಇರೋರು ಇಲ್ಲೆಲ್ಲ ಕೂಡ, ಅರ್ಥ ಆಯ್ತಾ? ಯಾವಾಗಲೂ ಕೂಡ ಈ ಒಂಟಿ ಮನೆಗಳಲ್ಲಿ ಯಾವಾಗ ಅಫೆನ್ಸಸ್ ಆಗುತ್ತೆ ಅಂದರೆ ತುಂಬ ನಂಬಿಕಸ್ಥರಿಂದನೇ ಆಗುತ್ತೆ.
ಅರ್ಥ ಆಯ್ತಾ? ಅದರಿಂದ ನೀವೇನು ಮಾಡಿ, ದಯವಿಟ್ಟು C C T V cameras install ಮಾಡ್ಕೊಳ್ಳಿ. ಒಂಟಿ ಮನೆಗಳಲ್ಲಿ ಬಾಗಿಲು ತೆಗೆಯುವಾಗ ಒಂದ್ಸರಿ ಎರಡು ಸರಿ ಎನ್ಶೋರ್ ಮಾಡಿ. ಇದೆಲ್ಲ ಯಾವಾಗ ಜಾಸ್ತಿ ಆಗುತ್ತೆ ಅಫೆನ್ಸಸ್ ಅಂದರೆ, ನೀವೆಲ್ಲ ಬೆಳೆ ಮಾರಿರ್ತೀರಾ, ನಿಮಗೆಲ್ಲೋ ಲಕ್ಷಗಟ್ಟಲೆ ದುಡ್ಡು ಬಂದಿರುತ್ತೆ, ಎಲ್ಲ ಪ್ರಾಪರ್ಟಿ ಮಾಡಿರ್ತೀರಾ, ಅದೆಲ್ಲ ಮಾಹಿತಿ ಯಾರಿಂದ ಹೋಗುತ್ತೆ, ಸರ್ಕ್ಯುಲೇಟ್ ಆಗುತ್ತೆ ಅಂದರೆ ನಿಮಗೆ ಯಾರು ತುಂಬ ಆತ್ಮೀಯರಿರ್ತಾರೆ ಅವರಿಂದನೇ ಆಗ್ತಾ ಇರುತ್ತೆ. ಸೊ ಇದನ್ನು ಎನ್ಶೋರ್ ಮಾಡ್ಕೊಳ್ಳಿ. ಮತ್ತು ಇಲ್ಲೂ ಅಷ್ಟೇ, ನಾನು ನೋಡಿದ್ದೀನಿ, ಇಲ್ಲಿ ತುಂಬ ಮೈನರ್ ರೈಡಿಂಗ್ ಇದೆ, ತುಂಬ ಚಿಕ್ಕ ಮಕ್ಕಳಿಗೆ ಗಾಡಿ ಕೊಡ್ತಾ ಇದ್ದೀರಾ. ಸೊ ಎಲ್ಲರಿಗೂ ಇರೋದು ಒಬ್ಬರು ಇಬ್ಬರು ಮಕ್ಕಳು ಅಷ್ಟೇ. ಸೊ ನಿಮ್ಮ ಮಕ್ಕಳಿಗೋಸ್ಕರ ನೀವು ಇಷ್ಟು ಕೆಲಸ ಮಾಡ್ತಾ ಇದ್ದೀರಾ, ಅವ್ರ ಜೀವ ಹೋದರೆ ನೀವು ಇನ್ನೇನು ಮಾಡ್ತೀರಾ? ನಿಮಗೆ ಗೊತ್ತಿರ್ಬೋದು, ಯಾವುದು ಆರ್ ಸಿ ಪಿ ಇದರಲ್ಲಿ ಸ್ಟ್ಯಾಂಪೇಡಲ್ಲಿ ನಮ್ಮ ಅರೆಹಳ್ಳಿ ಲಿಮಿಟ್ಸಲ್ಲಿ ಒಂದು ಹುಡುಗ ತಿರ್ಕೊಂತಾನೆ. ಅವ್ರ ತಂದೆ ಪ್ರೆಸೆಂಟ್ಲಿ ಕೋಟ್ಯಾಧೀಶ್ವರು. ಸೊ ನಮ್ಮ ಮಕ್ಕಳು ಎಲ್ಲಿ ಹೋಗ್ತಿದ್ದಾರೆ? ಈಗ ನಮ್ಮ ಜನ್ರೇಷನಲ್ಲಿ ನಾವೆಲ್ಲ ಇವತ್ತು ಏನು ತರ್ಟಿ ಇಯರ್ಸಲ್ಲಿ ಇದ್ದೀವಿ, ನಾವೆಲ್ಲ ಒಂಥರ ಸೇಫರ್ ಝೋನಲ್ಲಿ ಇದ್ವಿ. ನಾವೆಲ್ಲ ಯಾವತ್ತೂ ಸೋಷಿಯಲ್ ಮೀಡಿಯಾಗೆ ಎಕ್ಸ್ಪ್ಲೋರ್ ಆಗಿಲ್ಲ, ಫೋನ್ಗೆ ಎಕ್ಸ್ಪ್ಲೋರ್ ಆಗಿಲ್ಲ. ಮತ್ತು ನಾವೆಲ್ಲ ಒನ್ ಬರೀ ಓನ್ಲಿ ಪೇರೆಂಟ್ಸ್ ಮತ್ತು ಅಪ್ಪ ಅಮ್ಮನಿಗೆ ಸ್ಟಿಕ್ ಆನ್ ಆಗಿಲ್ಲ. ನಾವೆಲ್ಲ ಬೆಳೆದಿದ್ದ ದಿವಸಕ್ಕೆ, ನೀವು ನಿಮ್ಮ ಮಕ್ಕಳೆಲ್ಲ ನನ್ನ ಏಜ್ ಇರ್ತಾರೆ ಆಲ್ಮೋಸ್ಟು, ನಾವೆಲ್ಲ ಬೆಳೆದಿದ್ದ ದಿವಸಕ್ಕೆ ಭಯ ಇತ್ತು, ನಮ್ಮ ಚಿಕ್ಕಪ್ಪ ಏನು ಮಾಡ್ತಾರೆ, ನಮ್ಮ ಅಣ್ಣ ಏನು ಮಾಡ್ತಾರೆ, ನಮ್ಮ ತಾತ ಏನು ಮಾಡ್ತಾರೆ. ಇವತ್ತಿನ ದಿವಸಕ್ಕೆ ನಾವೇನು ಮಾಡ್ತಿದ್ದೀವಿ, ನಮ್ಮ ಮಕ್ಕಳನ್ನ ಯಾರನ್ನೂ ಕೇಳೋಕ್ಕೆ ಬಿಡ್ತಾ ಇಲ್ಲ. ನಾವು ಬಿಡಬೇಕು, ಚಿಕ್ಕಪ್ಪ ಬೈದಾಗೂ ಬೈಯೋಕ್ಕೆ ಬಿಡಬೇಕು, ಚಿಕ್ಕಮ್ಮ ಬೈದಾಗೂ ಬೈಯೋಕ್ಕೆ ಬಿಡಬೇಕು. ಇಲ್ಲ ಯಾರಾದರೂ ಒಂದು ನಿಮ್ಮ ಮಕ್ಕಳನ್ನ ಕಂಪ್ಲೇಂಟ್ಸ್ ಮಾಡಿದಾಗ ರಿಯಾಕ್ಟ್ ಮಾಡಬೇಡಿ, ನೀನು ತಪ್ಪು ಹೇಳ್ತಾ ಇದೆಯಾ, ನನ್ನ ಮಗ ಹಂಗಿಲ್ಲ, ನನ್ನ ಅಟ್ಲೀಸ್ಟ್ ನಿಮಗೆ ಸೂಕ್ಷ್ಮತೆ ಅರ್ಥ ಆದಾಗ one or two times cross ಮಾಡಿ. ಮತ್ತು ಆಲ್ಕೋಹಾಲಿಕ್ಸ್ ಅಡಿಕ್ಟ್ಸ್ ಆಗ್ತಾ ಇದ್ದಾರೆ, ಸ್ಮೋಕಿಂಗ್ಗೆ ಅಡಿಕ್ಟ್ ಆಗ್ತಾ ಇದ್ದಾರೆ. ಅದು ಅವ್ರು ಯಾಕೆ ಮಕ್ಕಳು ಆಲ್ಕೋಹಾಲ್ಗೆ ಅಡಿಕ್ಟ್ ಆಗ್ತಿದ್ದಾರೆ, ಸ್ಮೋಕಿಂಗಲ್ಲಿ ಅಡಿಕ್ಟ್ ಆಗ್ತಿದ್ದಾರೆ, ನಾವೇ ಅವ್ರಿಗೆ ಹೇಳ್ಕೊಡ್ತಾ ಇರೋದು. ಎಲ್ಲ ಫಂಕ್ಷನ್ಸಲ್ಲೂ ನೀವು ಮನೇಲಿ ಕುತ್ಕೊಂಡು ಕುಡಿತೀರಾ, ನೀವು ಅವ್ರ ಮುಂದೆನೇ ಸ್ಮೋಕ್ ಮಾಡ್ತೀರಾ, ಇನ್ನು ಮಿಕ್ಕಿದೆಲ್ಲ ಮಾಡ್ತೀರಾ. ಸೊ ಮಕ್ಕಳಿಗೆ ಏನು ಕಾನ್ಸೆಪ್ಟ್ ಬರ್ತಿದೆ ತಲೆಯಲ್ಲಿ ಅಂದರೆ, ಇದೆಲ್ಲ ಕಾಮನ್ ಇದೆ, ಇದೆಲ್ಲ ಕಾಮನ್ ಲೈಫ್ ಸ್ಟೈಲಲ್ಲಿ ಅಕ್ಸೆಪ್ಟೇಬಲ್ ಇದೆ. ಈಗ ನೀವೇ ಹೇಳ್ಕೊಟ್ಬಿಟ್ಟು ನಾಳೆ ಅವ್ರು ಮಾಡಿದ್ರೆ ಅವ್ರಿಗೆ ತಪ್ಪು ಅಂತ ನೀವು ಹೆಂಗೆ ಹೇಳೋಕ್ಕಾಗುತ್ತೆ? ಸೊ ದಯವಿಟ್ಟು ಅದರ ಬಗ್ಗೆ ಇಟ್ಕೊಳ್ಳಿ. ಮತ್ತು ಎಲ್ಲ ಕಾಫಿ ಬೆಳೆಗಾರರಿರೋದ್ರಿಂದ ನಿಮ್ದೆಲ್ಲರಿಗೂ ಕೂಡ ಆಲ್ಮೋಸ್ಟ್ ಫೋ ಇದಿರುತ್ತೆ, ಬ್ಯಾಂಕ್ ಐ ಡಿಸ್ ಇರುತ್ತೆ. ಎಲ್ಲ ಫೋನ್ಸಲ್ಲೆಲ್ಲ ಜಿ ಪೇ, ಫೋನ್ಪೇ ಎಲ್ಲ ಯೂಸ್ ಮಾಡ್ತಾ ಇರ್ತೀರ. ಯಾರು ಎ ಪಿ ಕೆ ಫೈಲ್ಸ್ನ ಯೂಸ್ ಮಾಡಬೇಡಿ. ಇನ್ನು ಮುಂದುವರೆದಾಗೆ ಇನ್ನೂ ಒಂದು ಯಾವ ಥರ ಫ್ರಾಡ್ಸ್ ಬರುತ್ತೆ, ನೀವು ಇವತ್ತು ಹತ್ತು ಸಾವಿರ ಹಾಕಿದ್ರೆ ನಾನು ಇಪ್ಪತ್ತು ಸಾವಿರ ಕೊಡ್ತೀನಿ, ಮೂವತ್ತು ಸಾವಿರ ಕೊಡ್ತೀನಿ. ನೀವು ಇವತ್ತು ಹತ್ತು ಸಾವಿರ ಹಾಕಿರ್ತೀರ, ಒನ್ ಆರ್ ಟೂ ಟೈಮ್ಸ್ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಬರುತ್ತೆ. ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಬಂದಮೇಲೆ ನಿಮ್ಗೆ ಏನಾಗುತ್ತೆ, ಆಸೆ ಜಾಸ್ತಿ ಆಗುತ್ತೆ. ಐವತ್ತು ಸಾವಿರ ಹಾಕಿದ್ರೆ ಒಂದು ಲಕ್ಷ ಬರುತ್ತೆ, ಐವತ್ತು ಸಾವಿರ ಹಾಕ್ತೀರಾ, ಅಷ್ಟೊತ್ತಿಗೆ ಅವ್ನು ಏನು ಮಾಡ್ತಾನೆ, ಫೇಕ್ ಅಕೌಂಟ್ನ ಕ್ಲೋಸ್ ಮಾಡ್ಕೊತಾನೆ. ಸೊ ದಯವಿಟ್ಟು phone, mobiles, each and everything ಗೊತ್ತಿದ್ರೆ ಮಾತ್ರ ನೀವು ಹ್ಯಾಂಡ್ರೆಡ್ ಫೋನ್ಸ್ ಯೂಸ್ ಮಾಡಬೇಕು. ಆರ್ ಎಲ್ಸ್ ಏನು ಒಂದು ಹತ್ತು ನಿಮಿಷ ಕೆಲಸ, ಬ್ಯಾಂಕಿಗೆ ಹೋಗಿ ದುಡ್ಡು ಡ್ರಾ ಮಾಡ್ಕೊಬರೋದು. ಅರ್ಥ ಆಯ್ತಾ? ನಿಮ್ಗೆ ಏನೂ ಗೊತ್ತಾಗಲ್ಲ. ಎಲ್ಲ ಅಪ್ಲಿಕೇಶನ್ಸ್ ಓಪನ್ ಮಾಡುವಾಗ ಎಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ಗೂ ಓಕೆ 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 ಕೊಟ್ಟಿರ್ತೀರಾ. ಅಲ್ಲೆಲ್ಲ ಓಕೆ ಕೊಟ್ಟಿದ್ದೀರಾ ಅಂದರೆ ನಿಮ್ಮ ಫೋನ್ಗೆ ಯಾರಾದರೂ ಬರ್ಬೋದು ಅಂತ ನೀವೇ ಆಕ್ಸೆಸ್ ಮಾಡೋದು. ನಿಮಗೆಲ್ಲ ಸಹಜ ಗೊತ್ತಿರೋ, ನೀವು ಆ ಅಂಗಡಿಗೆ ಹೋಗಿರೋದಿಲ್ಲ, ನಿಮ್ಗೊಂದು ಮೆಸೇಜ್ ಬಂದಿರುತ್ತೆ, ಇವತ್ತು ಬಿಗ್ ಬಜಾರಲ್ಲಿ ಈ ಆಫರ್ ಇದೆ ಅಂತ.
ಹೆಂಗೆ ಬರುತ್ತೆ ಅಂದರೆ ಆಲ್ರೆಡಿ ನಿಮ್ಮ ಫೋನ್ ನಂಬರ್ಸು, ನಿಮ್ಮ ಫೋನ್ I ಡಿಸು ಎಲ್ಲ ಕಡೆ ಸರ್ಕ್ಯುಲೇಟ್ ಆಗ್ತಾ ಇದೆ. ಆಮೇಲೆ ನಿಮ್ಮೆಲ್ಲ ಮಕ್ಕಳು ಎಲ್ಲ ಇವಾಗಿನ ಹೆಣ್ಣು ಮಕ್ಕಳು ಎಲ್ಲಿ ಹೋದ್ರು ಸೆಲ್ಫಿ ತಗೊಳ್ಳೋದು, ಎಲ್ಲಿ ಹೋದ್ರು ಫೋಟೋ ತಗೊಳ್ಳೋದು, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ಹರಿದು ಬಿಡೋದು, ಎಲ್ಲ ಸೋಷಿಯಲ್ ಮೀಡಿಯಾನು ಎಲ್ಲ ಪಬ್ಲಿಕ್ಗೂ ಆಕ್ಸೆಸ್ ಮಾಡೋದು. ಸೊ ಇವೆಲ್ಲದರಿಂದ ಏನಾಗ್ತಿದೆ, ನೀವು ಒಂಥರ ತೆರೆದ ಪುಸ್ತಕ ಆಗ್ತಾ ಇದ್ದೀರಾ. ನೀವು ತೆರೆದ ಪುಸ್ತಕ ಆದಾಗ ಏನಾಗುತ್ತೆ, ಏನೇ ಬೇರೆ ಇಶ್ಯೂಸ್ ಆದರೂ ಕೂಡ ನೀವು ಈಸಿಯಾಗಿ ಅವ್ರನ್ನ ಇನ್ವೈಟ್ ಮಾಡ್ತಾ ಇದ್ದೀರಾ. ನಿಮ್ಮ ಲ ಲಿಮಿಟ್ಸ್ನ ನೀವೇನು ಮಾಡ್ತಿದ್ದೀರಾ, ಓಪನ್ ಮಾಡಿ ಕೊಡ್ತಾ ಇದ್ದೀರಾ. ನೀವು ಬೌಂಡ್ರಿ ಫಿಕ್ಸ್ ಮಾಡ್ಕೊತಾ ಇಲ್ಲ ಲೈಫಲ್ಲಿ. ಸೊ ಅದೇ ಥರ ನಿಮ್ಮ ಮಕ್ಕಳು ಮಾಡ್ತಾ ಇರ್ತಾರೆ. ಇಲ್ಲೆಲ್ಲ ಎಷ್ಟೋ ಜನ ಮಕ್ಕಳು ಜನಕ್ಕೆ ಪಿ ಯು ಸಿ ಮಕ್ಕಳು ಇರ್ತಾರೆ, ಸ್ಕೂಲ್ ಮಕ್ಕಳು ಇರ್ತಾರೆ. ದಯವಿಟ್ಟು ಒಂದು ಸರಿ ಹೋಗಿ ಅವ್ರ ಫೋನ್ಸಲ್ಲಿ ಹಿಸ್ಟ್ರೀಸಲ್ಲಿ ಚೆಕ್ ಮಾಡಿ, ಅವ್ರು ಏನು ಅಪ್ಲಿಕೇಶನ್ಸ್ ಹೋಗ್ತಾ ಇದ್ದಾರೆ, ಏನು ವೆಬ್ ನೋಡ್ತಾ ಇದ್ದಾರೆ, ವೆಬ್ ಅಡ್ರೆಸ್ಸಸ್ ಎಲ್ಲ ಏನೇನು ಸರ್ಚ್ ಮಾಡ್ತಾ ಇದ್ದಾರೆ, ಫೋಟೋಸ್ನ.